ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
2013, 14 registration sir, Chevrolet HT.
Chevrolet H ಚೀಲ.
ಹ್ಞೂ, ಹಾಂ, HT.
2000 ಎಷ್ಟು ಮಾಡಲು?
13, 14 ರಿಜಿಸ್ಟ್ರೇಷನ್ ಸರ್, 13 ಎಂಡ್ ಇದೆ.
13 ಎಂಡಿಂಗ್, 14 ರಿಜಿಸ್ಟ್ರೇಷನ್.
ಹ್ಞೂ.
ಇದು ಓನರ್ ಎಷ್ಟಾಗಿದ್ದಾರೆ?
ಇದು ಓನರ್ ಬಂದ್ಬಿಟ್ಟು ಐದನೇ ಓನರ್ ಆಗಿದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ 9 ತಿಂಗಳ ಇನ್ಸೂರೆನ್ಸ್ ಇದೆ, 9 ತಿಂಗಳ ಪಾಸಿಂಗ್ ಇದೆ.
ಇದು ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಇದು 1.5 ಲಕ್ಷ ಸುಮಾರು ಆಗಿದೆ ಸರ್.
1.5 ಲಕ್ಷ ಹೊಡಿದೆಯಾ?
ಹಾಂ, ನಾಲ್ಕಕ್ಕೆ ನಾಲ್ಕು ಸಿಲ್ ಟೈರ್ ಇದೆ.
ಹಾಂ.
ತೊಟ್ಟಿ ಗಿಟ್ಟಿ ಏನು ಟಿಂಕರಿಂಗ್ ಕೆಲಸ ಏನಿಲ್ಲ.
ಏನಿಲ್ಲ.
ಹ್ಞೂ.
ಇಂಜಿನ್ ಕೆಲಸ ಏನಾದ್ರು ಬಂದಿದೆ ಗಾಡಿ?
ಏನಿಲ್ಲ ಸರ್, ಗುಡ್ ಕಂಡೀಷನ್ ಅದು.
ನೀಟಾಗೈತೆ.
ನೀಟಾಗ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಇದನ್ನು ಒಂದು 18 ಬರ್ತದೆ ಸರ್ MT ಆದರೆ.
ಹಾಂ.
ಲೋಡ್ ಹಾಕಿದ್ರೆ ಒಂದು 16 ಮಟ್ಟ ಕೊಡ್ತದೆ.
ಈ ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ವೀಲ್ ಕ್ಯಾಪ್ ಹಾಕಿದೆ.
ವೀಲ್ ಗ್ಯಾಪ್ ಹಾಕ್ಸಿದ್ರ?
ಹಾಂ, ಸ್ವಲ್ಪ ರೇಡಿಯಮ್ ಆಗಿದೆ.
ರೇಡಿಯೋ ಮಾಡಿಸಿದ್ರ?
ಹಾಂ, ಅಷ್ಟೇ, ಸಿಸ್ಟಮ್ ಗಿಸ್ಟಮ್ ಏನಿಲ್ಲ.
ಇದು ಲೊಕೇಶನ್ ಗಾಡಿ ಇರೋದು?
ಇದನ್ನು ರಾಯಚೂರು ಡಿಸ್ಟ್ರಿಕ್ಟ್, ಮಾನ್ವಿ ತಾಲೂಕನೇ.
ರಾಯಚೂರು ಡಿಸ್ಟ್ರಿಕ್ಟ್, ಮಾನ್ವಿ ತಾಲೂಕು.
ಹಾಂ.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಇದು 2.40 ಕೋಟ್ ಮಾಡ್ತಾ ಇದ್ದೀನಿ ಸರ್. ನಿಮ್ಮ ಚಾನಲ್ ಕಡೆಯಿಂದ ಬಂದು ಒಂದು 2.30ರ ತನಕ ಮಾಡಿ ಕೊಡ್ತೀನಿ.
2.40 ಹೇಳ್ತೀರಾ, ಒಂದು ಎರಡು ಎರಡು
2.30ರ ತನಕ ಫೈನಲ್ ಮಾಡ್ತೀನಿ.
2.30 ಫೈನಲ್ ಆಗುತ್ತೆ.
ಹಾಂ, ಇನ್ನೊಂಚೂರು ಹೆಚ್ಚು ಕಡಿಮೆನೂ ಮಾಡಿ ಕೊಡೋಣ.
ಈಗ 2.30, ಒಂದು 5,000 ಬಿಡ್ತೀರಾ?
ಹಾಂ, ಬಿಡ್ತೇನೆ ಸರ್.
ಒಂದು 5,000 ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
ಒಂದು 2.25 ಫೈನಲ್ ಆಗುತ್ತೆ ಗಾಡಿ.
ಹಾಂ, 2.25 ಫೈನಲ್ ಮಾಡೋಣ.
2013, 14 ರಿಜಿಸ್ಟ್ರೇಷನ್ ಅಲ್ಲ?
ಸರ್, ಹಾಗೆ ಸರ್. ಹಾಂ ಹಾಂ.
ಹಲೋ.
ಹಾಂ ಸರ್.
2013, 14 ಅಲ್ಲ ಮಾಡಲು?
ಹಾಂ, 2013, 14 ರಿಜಿಸ್ಟ್ರೇಷನ್.
ಓನರ್ ಎಷ್ಟಂದ್ರೆ?
ಓನರ್ ಐದು ಓನರ್ ಆಗಿದೆ ಸರ್.
ಐದು ಓನರ್ ಆಗೈತೆ.
ಹ್ಞೂ.
ಡಾಕ್ಯುಮೆಂಟ್ಸ್ ಫ್ರೆಶ್ ಆಗಿ ಬರುತ್ತಲ್ಲ?
ಇಲ್ಲ, 9 ತಿಂಗಳ ಇನ್ಸೂರೆನ್ಸು, 9 ತಿಂಗಳ ಪಾಸ್.
ರನ್ನಿಂಗ್ ಐತೆ ಇವಾಗ?
ಹಾಂ.
K 16 10 62.
ಹಾಂ, 10 62.
ಓಕೆ, ಫೈನಲ್ ಒಂದು 2.30, ಒಂದು 5,000 ಬಿಡ್ತೀರಾ?
ಹಾಂ, ಇನ್ನೊಂದು 5,000 ರೂಪಾಯಿ ಹೆಚ್ಚು ಕಡಿಮೆ ಮಾಡಿ ಕೊಡೋಣ.
2.25 ಫೈನಲ್ ಆಗುತ್ತೆ.
2.20ರ ತನಕ ಕೊಡೋಣ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಹಾಂ.
Thank you.
Okay sir.